ಬೆಂಗಳೂರು ಉತ್ತರ ತಾಲೂಕಿನ ಯಲಹಂಕ ವಿಧಾನಸಭಾ ಕ್ಷೇತ್ರದ ಅಡಕಮಾರನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ವಿರುದ್ಧ ಭಾರಿ ಅಸಮಾಧಾನ ವ್ಯಕ್ತವಾಗಿದ್ದು, 24 ಸದಸ್ಯರ ಪೈಕಿ 19 ಸದಸ್ಯರು ಅಧ್ಯಕ್ಷೆ ದಿವ್ಯಾ ಅವರ ವಿರುದ್ಧ ಅವಿಶ್ವಾಸ ನಿರ್ಣಯಕ್ಕೆ ಮುಂದಾಗಿದ್ದಾರೆ. ಅಧ್ಯಕ್ಷೆ ದಿವ್ಯಾ ಅವರ ಕಾರ್ಯವೈಖರಿ ತೃಪ್ತಿಕರವಾಗಿಲ್ಲ, ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಯಾವುದೇ ಚಿಂತನೆ ಇಲ್ಲ, ಸದಸ್ಯರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ ಎಂಬ ಎಲ್ಲ ಆರೋಪಗಳನ್ನ ಮುಂದಿಟ್ಟುಕೊಂಡು ಪಂಚಾಯಿತಿ ಸದಸ್ಯರು ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳ ಮುಂದೆ ತಮ್ಮ ದುಃಖವನ್ನ ತೋಡಿಕೊಂಡಿದ್ದಾರೆ. ಪಂಚಾಯಿತಿಯಲ್ಲಿ ಮೂಲಭೂತ ಸಮಸ್ಯೆಗಳು, ಗ್ರಾಮ ಅಭಿವೃದ್ಧಿ ಯೋಜನೆಗಳು ಹಾಗೂ ಸಾರ್ವಜನಿಕರ ಬೇಡಿಕೆಗಳಿಗೆ ಅಧ್ಯಕ್ಷೆ ದಿವ್ಯಾ ಸ್ಪಂದಿಸ್ತಾ ಇಲ್ಲ ಎಂಬುದು ಸದಸ್ಯರ ಗಂಭೀರ ಆರೋಪವಾಗಿದೆ. ಇದರಿಂದ ಗ್ರಾಮ ಪಂಚಾಯಿತಿ ಆಡಳಿತ ಅಸ್ತವ್ಯಸ್ತಗೊಂಡಿದೆ ಎಂದು ಸದಸ್ಯರು ದೂರುತ್ತಾ ಇದ್ದಾರೆ. ಜೊತೆಗೆ 24 ಸದಸ್ಯರ ಪೈಕಿ 19 ಮಂದಿ ಒಟ್ಟಾಗಿ ಅಧ್ಯಕ್ಷ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡಿಸಲು ಮುಂದಾಗಿದ್ದು, ಪಂಚಾಯಿತಿ ಅಧಿಕಾರಿಗಳಿಗೆ ಸಹಿ ಹಾಕಿ ದೂರು ಮಂಡಿಸಿದ್ದಾರೆ. ಅಧ್ಯಕ್ಷೆ ದಿವ್ಯಾ ಪದಚ್ಯುತಿ ಜೊತೆಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯ ಕಾರ್ಯವೈಖರಿ ಮೇಲೂ ಸದಸ್ಯರು ಅನುಮಾನ ವ್ಯಕ್ತಪಡಿಸಿದ್ದು, ಸೂಕ್ತ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ.
ಅಡಕಮಾರನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಅವಿಶ್ವಾಸ ನಿರ್ಣಯ ಮಂಡನೆಯನ್ನು ಮಂಡಿಸಿದ್ದಾರೆ. AC ಸಾಹೇಬರು ಉತ್ತರ ತಾಲೂಕವರು, ಹಾಲಿ ಅಧ್ಯಕ್ಷರ ವಿರುದ್ಧವಾಗಿ ನಾವೆಲ್ಲ 19 ಜನ ನಾವು ವಿರುದ್ಧವಾಗಿ ನಾವು ಮತ ಚಲಾಯಿಸಿದ್ದೀವಿ. 5 ಜನ, 24 ಜನದಲ್ಲಿ 5 ಜನ ಗೈರು ಹಾಜರಾಗಿದ್ದಾರೆ. ಮುಂದೆ ನಾವು ಏನೇ ಆಗಲಿ ಅವರು ಅಧ್ಯಕ್ಷರ ವಿರುದ್ಧವಾಗಿ ನಾವು ಭ್ರಷ್ಟಾಚಾರನ ನಾವು ಸಾಬೀತುಪಡಿಸಿದ್ದೀವಿ. ಭ್ರಷ್ಟಾಚಾರ ಸಾಬೀತುಪಡಿಸಿ EO ಅವ್ರಿಗೆ ಹೋಗಿ ಕಂಪ್ಲೇಂಟ್ ಮಾಡಿ ಸಾಕಷ್ಟು ಅವ್ರ ಹತ್ರ ಏನೇನು ಕಂಪ್ಲೇಂಟ್ ಆಗಿದೆ ಅಂದ್ಬಿಟ್ಟು ಅವರು ಸಾಬೀತುಪಡಿಸಿದ್ದಾರೆ. ಜೊತೆಗೆ ಅದಕ್ಕೆ ರಿಪೋರ್ಟು ಕೂಡ ಕೊಟ್ಟಿದ್ದಾರೆ. CEO ಅವರು ಕೂಡ ಅದಕ್ಕೆ ತನಿಖೆ ಆಗಬೇಕು ಅಂದ್ಬಿಟ್ಟು ಅದಕ್ಕೆ ರಿಪೋರ್ಟ್ನ ಆದಷ್ಟು ಬೇಗನೆ ಅವರಿಗೆ ಕೊಡಬೇಕು ಅಂದ್ಬಿಟ್ಟು ನಾನು ಮನವಿ ಮಾಡಿದ್ದೀನಿ. ಸಾಕಷ್ಟು ಜನ ನಾವೆಲ್ಲ ಪಂಚಾಯತಿಯವರೆಲ್ಲ ಹೋಗಿ ಅವರಿಗೆ CEO ಹೋಗಿ ಕಂಪ್ಲೇಂಟ್ ಮಾಡಿದ್ದೀವಿ. EOನು ಕೂಡ ರಿಪೋರ್ಟ್ ಕೊಟ್ಟಿದ್ದಾರೆ. ಮುಂದೆ ಅಧ್ಯಕ್ಷರು ಯಾರೇ ಬರಲಿ, ಉಪಾಧ್ಯಕ್ಷರಾಗಲಿ, ಅದನ್ನು ಮುಂದಿನ ಅವ್ರನ್ನ ಏನು ಭ್ರಷ್ಟಾಚಾರ ನಡೆದಿದೆ ನಮ್ಮ ಪಂಚಾಯತಿಲಿ, ಅದನ್ನು ಯಾವುದೇ ರೀತಿಯಲ್ಲಿನೂ ಅದನ್ನು ಸಾಬೀತನ್ನ ಪಡಿಸೋಕ್ಕೆ ನಾವು ಪ್ರಯತ್ನ ಪಟ್ಟೇ ಪಡ್ತೀವಿ. ಮತ್ತು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇಷ್ಟು ಇದುವರೆಗೂ ನಮ್ಮ ಈ ಕೃಷ್ಣಪ್ಪರವರ ಅಧ್ಯಕ್ಷತೆಯಲ್ಲಿ ನಮ್ಮ ಮೂರೂರಿಗೂ ನ್ಯಾಯ ಕೊಡಿಸಿದ್ರು. ನ್ಯಾಯ ಕೊಡಿಸಿದಾಗ ಅಧ್ಯಕ್ಷರು ಉಪಾಧ್ಯಕ್ಷರು ಸಮನಾಗಿ ಹಂಚಿ ನಮಗೆ ನ್ಯಾಯ ಕೊಡಿಸಿದ್ರು. ಆದರೆ ಇದುವರೆಗೂ ಯಾವುದು ತೊಂದರೆ ಇಲ್ದಂಗೆ ನಮಗೆ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ನಾವು ಚುನಾಯಿತವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೋ. ಅದರಲ್ಲಿ ಇವರೊಬ್ಬರು ಈ ಹಾಲಿ ಅಧ್ಯಕ್ಷರು ನಮಗೆ ಮಾತಿಗೆ ತಪ್ಪಿ ಅವರ ಮಾತನ್ನ ತಪ್ಪಿಟ್ಟು ಯಾವುದೇ ರೀತಿಯಲ್ಲಿನೇ ಅವರು ಮಾತನ್ನ ನಾವು ಅವರ ಅಧ್ಯಕ್ಷತೆಯನ್ನು ನಾವು ಎಷ್ಟು ತಿಂಗಳು ನಾವು ಕೊಟ್ಟಿದ್ದೋ ಅವರು ಆ ತಿಂಗಳನ್ನ ನಾವು ರಾಜೀನಾಮೆ ಕೊಡದೆ ಅವರು ಮಾತಿಗೆ ತಪ್ಪಿದ್ದಾರೆ. ಆ ಮಾತಿಗೆ ತಪ್ಪಿದ್ಕೆ ಈಗ ನಾವು ಇಷ್ಟು ಜನ ನಮ್ಮ ಪಂಚಾಯತಿ ಮೆಂಬರ್ಗಳು ಇಷ್ಟು ಕಷ್ಟಪಡಬೇಕಾಗಿತ್ತು. ನಾವು ಮುಂದೆ ಈ ರೀತಿ ಯಾವ ಪಂಚಾಯತಿಲೂ ಆಗಬಾರ್ದು. ಏನು ಮಾತಿಗೆ ನಾವು ಉಳಿಸ್ಕೊಂಡಿರ್ತೀರೋ ಅದನ್ನು ಉಳಿಸ್ಕೊಂಡು ಹೋದ್ರೆ ಮಾತ್ರ ನಾವು ಪಂಚಾಯತಿ ನಡ್ಸೋಕ್ಕಾಗತ್ತೆ. ಎಷ್ಟು ಕುಂಠಿತ ಆಗಿದೆ ಅಂದರೆ ಹೇಳಕ್ಕೆ ಆಗದಂಗೆ ಅಷ್ಟು ತೊಂದರೆಗಳಾಗಿದೆ. ಜೊತೆಗೆ ಇನ್ನೊಂದು, ಊರಿಂದ ನಾವು ಅನ್ನೋದು ಕೆಲವರು ತಿಳ್ಕೊಳಲ್ಲ, ನಮ್ಮಿಂದ ಊರು ಅಂತ ತಿಳ್ಕೊಂಬಿಡ್ತಾರೆ. ಅದರಿಂದ ಯಾವುದೇ ಆಗಲಿ ನಾವು ಗ್ರಾಮ ಪಂಚಾಯತಿಗೆ ಗೌರವ ಕೊಟ್ಕೊಂಡು ಊರಿನ ಒಂದು ಸಮಸ್ಯೆನ ಬಗೆಹರಿಸೋಕ್ಕೆ ಪ್ರಯತ್ನ ಪಡಬೇಕು. ಈ ರೀತಿ ಯಾವುದೂ ತಪ್ಪುನ ವ್ಯವಹಾರಗಳು ಮಾಡಬಾರ್ದು ಅಂದ್ಬಿಟ್ಟು ನಾವು ಹೇಳ್ತಾ ಇದ್ದೀನಿ. ಮುಂದೆ ಯಾವುದನ್ನು ನಮ್ಮ ಪಂಚಾಯತಿಲಿ ಯಾವುದೋ ಅಭಿವೃದ್ಧಿ ಕಾರ್ಯಗಳನ್ನೆಲ್ಲ ನಾವು ಮುಂದೆ ಇದನ್ನು ಒಳ್ಳೆ ರೀತಿಯಲ್ಲಿ ನಡೆಸ್ತೀನಿ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ.
ಗ್ರಾಮ ಪಂಚಾಯತಿ ವತಿಯಿಂದ ಕಾರ್ಯನಿರ್ವಾಹಕ ಅಧಿಕಾರಿಯವರಿಗೆ ಏನ್ ಮನವಿ ಮಾಡಿದ್ದವ ಭ್ರಷ್ಟಾಚಾರದ ಬಗ್ಗೆ, ಅದು ಸಾಬೀತಾಗಿದೆ. ಸಾಬೀತಾಗಿರೋದು ವರದಿ ಮುಖಾಂತರ 300 ಪೇಜಿನ ಮೇಲೆ ಮೇಲ್ಪಟ್ಟು ವರದಿನ ಕಾರ್ಯನಿರ್ವಾಹಕ ಅಧಿಕಾರಿಯವರಿಗೆ ಕೊಟ್ಟಿದ್ದಾರೆ. ಆದ್ರೆ ಸರ್ಕಾರದಿಂದ ಅದಕ್ಕೆ ತುಂಬಾ ಇನ್ಫ್ಲೂಯೆನ್ಸ್ ಅಂದ್ರೆ ಇದನ್ನ ತಗೊಂಬಂದು ಅದನ್ನ ಹಾಗೆ ಪೆಂಡಿಂಗ್ ಅಲ್ಲಿ ಇಟ್ಟಿದ್ರೆ ಇದು ಮುಂದಿನ ದಿವಸಗಳಲ್ಲಿ ಅದರ ಏನು ಪರಿಣಾಮ ಅದರ ಈಗ ಹಾಲಿ ಅಧ್ಯಕ್ಷರೆಲ್ಲ, ಈಗ ಮಾಜಿ ಅಧ್ಯಕ್ಷರು ಅದನ್ನ ಎದುರಿಸಬೇಕಾಗುತ್ತೆ.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಭಾವನಾ ಟಿಎಸ್ 625ಕ್ಕೆ 625 ಅಂಕಗಳನ್ನು ಗಳಿಸುವ ಮೂಲಕ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಪಡೆದ ಶಾಲೆ ಎಂಬ ಹೆಗ್ಗಳಿಕೆಗೆ ಭಾಜನವಾಗಿದೆ. 2026-27ನೇ ಶೈಕ್ಷಣಿಕ ಸಾಲಲ್ಲಿ ಮಾಂಟೆಸರಿಯಿಂದ 10ನೇ ತರಗತಿವರೆಗೆ ಪ್ರವೇಶಾತಿಗಳು ಪ್ರಾರಂಭ ಆಗಿದ್ದು, ಕೆಲವೇ ಕೆಲವು ಪ್ರವೇಶಾತಿಗಳು ಲಭ್ಯ ಇದೆ. ಪ್ರತಿಭಾನ್ವಿತ ಮಕ್ಕಳಿಗೆ ವಿದ್ಯಾರ್ಥಿ ವೇತನದ ಸೌಲಭ್ಯ ಇದೆ. ಒಮ್ಮೆ ಭೇಟಿ ನೀಡಿ. BNR Public School, Babanna Layout, Mallasandra, T Dasarahalli, Bengaluru. ಶಾಲೆಯ ಪ್ರಮುಖ ಸೌಲಭ್ಯಗಳು ಇಂತಿವೆ: ವಿಶಾಲವಾದ ಆಟದ ಮೈದಾನ, ಡಿಜಿಟಲ್ ತರಗತಿಗಳು, ಎಐ ಮತ್ತು ರೋಬೋಟಿಕ್ಸ್, ಯೋಗ, ಪಾಶ್ಚಿಮಾತ್ಯ ನೃತ್ಯ ಮತ್ತು ಭರತನಾಟ್ಯ ತರಗತಿಗಳು, ಚೆಸ್ ಅಕಾಡೆಮಿ, ಕ್ರಿಕೆಟ್ ಅಕಾಡೆಮಿ ಅಂತೆ 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶದಲ್ಲಿ ರಾಜ್ಯಮಟ್ಟದ 5 ರ್ಯಾಂಕ್ ಪಡೆದಿರೋದು. ಅದರಲ್ಲಿ ಭಾಸ್ಕರ್ ಎನ್ 625ಕ್ಕೆ 622 ಪಡೆದು ರಾಜ್ಯಕ್ಕೆ 4ನೇ ರ್ಯಾಂಕ್ ಗಳಿಸಿರುವುದು ಶ್ಲಾಘನೀಯ. ಮತ್ತು ಗುಜರಾತಲ್ಲಿ ನಡೆಯುವ ರಾಷ್ಟ್ರಮಟ್ಟದ ಟೈಕ್ವಾಂಡೋ ಸ್ಪರ್ಧೆಗೆ ನಮ್ಮ ಶಾಲೆಯ ಮಕ್ಕಳಾದ ಸುತನ್, ಶಿವಾನಿ, ಕುಶಿಕಾ ಆಯ್ಕೆಯಾಗಿರುವುದು ಹೆಮ್ಮೆಯ ವಿಷಯ. ಬಿಎನ್ಆರ್ ಶಾಲೆ ಗುಣಾತ್ಮಕ ಶಿಕ್ಷಣವನ್ನ ನೀಡುವಲ್ಲಿ ಯಶಸ್ವಿಯಾಗಿದೆ.